Hello friends, Cook likey ಚಾನಲ್ಗೆ ಸ್ವಾಗತ. ನಾನಿವತ್ತು ಸಿಂಪಲ್ಲಾಗಿ ಮನೆಯಲ್ಲಿರುವ ತವಾನ ಯೂಸ್ ಮಾಡಿಕೊಂಡು ಯಾವ ರೀತಿ thandoori roti ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನಿಲ್ಲಿ ಒಂದು ಕಪ್ ಮೈದಾ ಹಿಟ್ಟು, ಒಂದು ಕಪ್ ಗೋಧಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಸ್ಪೂನ್ ಸಕ್ಕರೆ, ನಾಲ್ಕು ಸ್ಪೂನ್ ಮೊಸರು, ಎರಡು ಸ್ಪೂನ್ ಎಣ್ಣೆ ಮತ್ತು ಒಂದು ಸ್ಪೂನ್ ಬೇಕಿಂಗ್ ಸೋಡಾ. ಅದಿಲ್ಲ ಅಂದರೆ ಇನ್ನೂ ಕೂಡ ಯೂಸ್ ಮಾಡ್ಬೋದು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಮಿಕ್ಸ್ ಆದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಥರ ನಾದ್ಕೊಳ್ತೀನಿ. ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಮತ್ತೆ ನಾದ್ಕೊಳ್ತಾ ಇದ್ದೀನಿ. ಆವಾಗ ಸಾಫ್ಟಾಗಿ ಬರುತ್ತೆ ಇದು. ಈ ಥರ ಸಾಫ್ಟಾಗಿ ನಾದ್ಕೋಬೇಕು ನೋಡಿ, ಈ ಥರ ಸಾಫ್ಟಾಗಿರಬೇಕು. ಇನ್ನು ಇದನ್ನು ಒಂದು ಗಂಟೆ ಹಾಗೆ ಬಿಡ್ತೀನಿ. ಒಂದು ಗಂಟೆ ಆದಮೇಲೆ ಚಪಾತಿ ಮಣೆ ಮೇಲೆ ಸ್ವಲ್ಪ ಹಿಟ್ಟನ್ನು ಉದುರಿಸ್ಕೊಂಡು ಉಂಡೆನ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ಎರಡು ಸೈಡು ಹಿಟ್ಟನ್ನು ಹಾಕ್ಕೊಂಡು ಲಟ್ಟಿಸ್ಕೊಳ್ತೀನಿ. ಇಷ್ಟು ದಪ್ಪ ಇರಬೇಕು ರೋಟಿ, ದಪ್ಪ ಇದ್ರೇ ಚೆನ್ನಾಗಾಗೋದು. ಈಗ ನಾನು ಸ್ಟವ್ ಆನ್ ಮಾಡಿ ತವಾನ ಬಿಸಿಯಾಗಕ್ಕೆ ಇಡ್ತೀನಿ. ಈಗ ಇದರ ಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಳ್ತೀನಿ. ಎಲ್ಲ ಕಡೆನೂ ನೀರನ್ನು ಹಾಕಬೇಕು.
ನೋಡಿ, ಈ ಥರ ನೀರು ಹಾಕೋಬೇಕು. ಆಮೇಲೆ ಇದನ್ನು ನಿಧಾನಕ್ಕೆ ಎರಡು ಕೈಯಲ್ಲಿ ತೆಗೆದು ನೀರು ಹಾಕಿರುವ ಭಾಗನ ತವಾದ ಮೇಲೆ ಹಾಕಬೇಕು. ನೋಡಿ, ಕೈಯಲ್ಲಿ ಈ ಥರ ಜಸ್ಟ್ ತಟ್ಕೊಂಡು ಬಿಡಬೇಕು. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಇದನ್ನು ಕಾಯಿಸಬೇಕು, ಸೀದಿಸಬಾರ್ದು. ನೋಡಿ, ಇದು ಉಬ್ತಾ ಇದೆ. ಚೆನ್ನಾಗಿ ಉಬ್ಬಿದ ಮೇಲೆ ತವಾನ ಹ್ಯಾಂಡ್ಲಲ್ಲಿ ಇಟ್ಕೊಂಡು ಉಲ್ಟಾ ಹಾಕಬೇಕು. ನೋಡಿ, ಈ ಥರ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕಾಯಿಸಬೇಕು. ಸೀದದ ಹಾಗೆ ನೋಡ್ಕೋಬೇಕು. ಅದರ ಮೇಲೆ ನೀರು ಹಾಕಿರೋದ್ರಿಂದ ರೋಟಿ ಏನು ಕೆಳಗಡೆ ಬೀಳಲ್ಲ, ಅಲ್ಲೇ ಅಂಟ್ಕೊಂಡಿರುತ್ತೆ. ಈಗ ರೋಟಿ ರೆಡಿಯಾಗಿದೆ. ಇದರ ಮೇಲೆ ಬೆಣ್ಣೆ ಹಾಕ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.